ವೀಕ್ಷಕರೇ ಪ್ರಣಾಮ, vishwaplus TVಗೆ ಸ್ವಾಗತ. ಚುನಾವಣಾ ಪೂರ್ವದಲ್ಲಿ ಇದ್ದಂತೆ ಚುನಾವಣೋತ್ತರದ ಈ ದಿನಗಳಲ್ಲೂ ಉತ್ತರ ಪ್ರದೇಶದ ರಾಜಕಾರಣದ ಬಗ್ಗೆ ದೇಶದ ಉದ್ದಗಲ ಜನ ಮಾತಾಡ್ತಾರೆ. ಮೊನ್ನೆ ಮೊನ್ನೆ ಪೂರ್ಣಗೊಂಡ ಹದಿನೆಂಟನೇ ಲೋಕಸಭೆಯ ಚುನಾವಣಾ ಫಲಿತಾಂಶದಲ್ಲಿ ಬಿಜೆಪಿಗೆ ಅನಿರೀಕ್ಷಿತವಾಗಿ ಹಿನ್ನಡೆ ಉಂಟಾಗಿದ್ದು ಅವರಲ್ಲಿ ಮಡುಗಟ್ಟಿದ್ದ ಅತೀವ ವಿಶ್ವಾಸವೇ ಕಾರಣ. ಗೆದ್ದೇ ಗೆಲ್ತೀವಿ ಅಂತ ಒಂದಿಷ್ಟು ನಿರ್ಲಕ್ಷ್ಯ ವಹಿಸಿದ್ದೇ ಇಂದಿನ ಹೀನಾಯ ಸ್ಥಿತಿಗೆ ಕಾರಣವಾಯಿತು ಅನ್ನೋ ಚರ್ಚೆ ಎಲ್ಲೆಲ್ಲೂ ಮನೆ ಮಾಡಿದೆ. ಜನರ ಇಂಥ ಚಿಂತನೆಗೆ ಕಾರಣ ಇಷ್ಟೇ. ಕಳೆದ ಹತ್ತು ವರ್ಷಗಳಿಂದ ಪೂರ್ಣಾವಧಿಯ ಸುಭದ್ರ ಸರ್ಕಾರ ದೇಶವನ್ನ ಮುನ್ನಡೆಸಿಕೊಂಡು ಹೋಗಿದೆ. ಕಿಚಡಿ ಸರ್ಕಾರ ಇದ್ರೆ ಪದೇ ಪದೇ ಎಲೆಕ್ಷನ್, ವಿನಾಕಾರಣ ಸಾರ್ವಜನಿಕರ ಹಣ ಪೋಲಾಗುವುದು ತಪ್ಪುತ್ತದೆ ಎನ್ನುವ ಪರಿಭಾವನೆ ಮತ್ತು ಒಬ್ಬ ರಾಷ್ಟ್ರಸೇವಕರ ಕೈಯಲ್ಲಿ ದೇಶ ಸುಭದ್ರವಾಗಿದೆ, ಪ್ರಗತಿಯತ್ತ ಸಾಗಿದೆ ಎಂಬುದು ಜನರ ವಿಶ್ವಾಸ. ಆದರೆ ಆ ವಿಶ್ವಾಸ ಚುನಾವಣೆಯ ಪರೀಕ್ಷೆಯಲ್ಲಿ ನಿರೀಕ್ಷಿತ ಮಟ್ಟದ ಫಲ ತಂದುಕೊಡಲಿಲ್ಲ ಅನ್ನುವುದೇ ಚರ್ಚೆಗೆ ಗ್ರಾಸವಾದ ಸಂಗತಿ. ಶ್ರೀರಾಮಚಂದ್ರನನ್ನೇ ಅಯೋಧ್ಯೆಯಲ್ಲಿ ವಿರಾಜಮಾನ ಮಾಡಿಸಿ ಐದು ನೂರು ವರ್ಷಗಳ ಕನಸು ನನಸು ಮಾಡಿಕೊಡಲಾಯಿತು. ಆದರೂ ಅಯೋಧ್ಯೆಯನ್ನ ಒಳಗೊಂಡ ಲೋಕಸಭೆ ಕ್ಷೇತ್ರವೇ ಕಾಂಗ್ರೆಸ್ ತೆಕ್ಕೆಗೆ ಸೇರಿಕೊಂಡಿತು. ಅಮೇಥಿ ಕೂಡ ಕಮಲದ ಕೈತಪ್ಪಿ ಕಾಂಗ್ರೆಸ್ಸಿನ ಹಸ್ತದ ಪಾಲಾಗಿದ್ದನ್ನು ಗಮನಿಸಿದರೆ ಸದನದ ಒಳಗೂ ಸದನದ ಹೊರಗೂ ಸಿಂಹಿಣಿಯಂತೆ ಮೋದಿ ಸರ್ಕಾರಕ್ಕೆ ರಕ್ಷಕಳಾಗಿ ನಿಲ್ಲುತ್ತಿದ್ದ ಸ್ಮೃತಿ ಇರಾನಿ ಅವರ ಸೋಲಿನ ಫ್ಯಾಕ್ಟರ್ ಏನಿರಬೇಕು? ಬುಲ್ಡೋಜರ್ ಬಾಬಾ ಎಂದೇ ಜಗತ್ಪ್ರಸಿದ್ಧರಾದ ಯುಪಿ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥರ ಸಾಮ್ರಾಜ್ಯದಲ್ಲಿ ಯಾಕೆ ಬಿಜೆಪಿ ಅಷ್ಟೊಂದು ಹೀನಾಯ ಸ್ಥಿತಿಗೆ ಕುಸಿಯಿತು? ಯೋಗಿ ಮುಂಚೆಯೇ ಹೇಳಿದ ಎಚ್ಚರಿಕೆ ಮಾತುಗಳನ್ನ ಕಡೆಗಣಿಸಿ ಅಭ್ಯರ್ಥಿಗಳಿಗೆ ಬಿ ಫಾರ್ಮ್ ಕೊಟ್ಟಿದ್ದಕ್ಕೆ ಈ ಪರಿಪಾಠದ ಸೋಲು ಬಂದಪ್ಪಳಿಸಿತಾ ಬಿಜೆಪಿಗೆ ಎಂಬಂತೆ ಪ್ರಬುದ್ಧ ನಾಯಕರು ಮತ್ತು ಭಾರತೀಯ ಜನತಾ ಪಕ್ಷದ ಚಿಂತಕರ ಚಾವಡಿಯಲ್ಲಿ ಚುನಾವಣೋತ್ತರದ ಚರ್ಚೆಗೆ ನಿರಂತರತೆ ಉಳಿಸಿಕೊಂಡು ಬಿಟ್ಟಿದೆ. ಪ್ರಧಾನಿ ನರೇಂದ್ರ ಮೋದಿಯವರ ರಾಷ್ಟ್ರ ಹಾಗೂ ಜಾಗತಿಕ ನಾಯಕತ್ವದ ಫೇಸ್ ಇಟ್ಟುಕೊಂಡರಷ್ಟೇ ಸಾಕು, ತಾವು ಗೆದ್ದು ಬಿಡುತ್ತೇವೆ ಎನ್ನುವ ಕಲ್ಪನೆ ತಪ್ಪು ಎನ್ನುವ ಪಾಠ ಮಾತ್ರ ಬಿಜೆಪಿ ಗರಡಿಯಲ್ಲಿ ಚುನಾವಣಾ ಕಣಕ್ಕಿಳಿದ ಉಮೇದುವಾರರಿಗೆ, ಅದರಲ್ಲೂ ಸೋತವರಿಗೆ ಮತ್ತು ಯಡಿಯೂರಪ್ಪ, ಯೋಗಿ ಆದಿತ್ಯನಾಥ್ ಅವರಂತ ಲೋಕಲ್ ಪಲ್ಸ್ ಅರಿತಿದ್ದ ಲೀಡರ್ಸ್ ಮಾತು ಕಡೆಗಣಿಸಿ ಟಿಕೆಟ್ ಹಂಚಿದ ಬಿಜೆಪಿ ವರಿಷ್ಠರಿಗೆ ಫಲಿತಾಂಶ ಸಾರಿ ಸಾರಿ ಹೇಳಿದೆ. ಪ್ರಧಾನಿ ನರೇಂದ್ರ ಮೋದಿ ಈ ಸಲ ಸುಮಾರು ಇನ್ನೂರ ಎಪ್ಪತ್ತೆರಡಕ್ಕೂ ಅಧಿಕ ಚುನಾವಣಾ ಪ್ರಚಾರ ಸಭೆ ಹಾಗೂ ರೋಡ್ ಶೋ ನಡೆಸಿದ್ದರು. ಮೋದಿ ಪಕ್ಷಕ್ಕೆ ದೇಶದ ಇನ್ನೂರ ಎಪ್ಪತ್ತೆರಡು ಕ್ಷೇತ್ರಗಳ ಮತದಾರರು ಕಮಲದ ಅಭ್ಯರ್ಥಿಯನ್ನ ಗೆಲ್ಲಿಸಿ ಕಳಿಸಿದ್ರೆ ಅವರ ಈ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಡೆಸಿದ್ದ ಪ್ರಚಾರ ಪ್ರಯಾಸಕ್ಕೆ ಬೆಲೆ ಸಿಕ್ಕಿತು. ಅದಕ್ಕೂ ಮಿಗಿಲಾಗಿ ದೇಶದ ಸುಭದ್ರತೆ ಹಾಗೂ ವಿಶ್ವಮಟ್ಟದಲ್ಲಿ ಮೊದಲ ರಾಷ್ಟ್ರವಾಗಿ ಬೆಳೆಸುವ ಯೋಜನೆಗಳಿಗೆ ಯಾರ ಹಂಗಿಲ್ಲದೆ ಸ್ವಜನರ ಭುಜಬಲದಿಂದ ಗಟ್ಟಿ ತೀರ್ಮಾನ ಕೈಗೊಳ್ಳಲು ಅವಕಾಶವಾಗ್ತಿತ್ತು.
ಮತದಾರರ ಸಣ್ಣ ನಿರ್ಲಕ್ಷ್ಯ ಇವತ್ತಿನ ಕೇಂದ್ರ ಸರ್ಕಾರದ ಸ್ಥಿತ್ಯಂತರಕ್ಕೆ ಕಾರಣವೆಂದರೆ ತಪ್ಪಾಗಲಾರದು. ಈ ನಡುವೆ ಉತ್ತರ ಪ್ರದೇಶದಲ್ಲಿ ಹೊಸದೊಂದು ರಾಜಕೀಯ ಗೊಂದಲದ ಅಲೆ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷಗಳಲ್ಲಿ ರಾಜಕಾರಣದ ಬೆಂಕಿ ಬಿರುಗಾಳಿಯಾಗಿ ಬೀಸುವತ್ತ ಸಾಗಿದೆ. ಉಪಮುಖ್ಯಮಂತ್ರಿ ಕೇಶವ್ ಪ್ರಸಾದ್ ಮೌರ್ಯ ಎಂಬುವ ಕುದುರೆಯನ್ನು ಮುಂದಿಟ್ಟುಕೊಂಡು ಮುಖ್ಯಮಂತ್ರಿ yogiadityanath ವಿರುದ್ಧ ಬಿಜೆಪಿ ವರಿಷ್ಠರಲ್ಲಿ ಪ್ರಮುಖರಾದ ಅಮಿತ್ ಶಾ ರಾಜಕೀಯದ ಚದುರಂಗ ಆಡ್ತಿದ್ದಾರೆ. ಮತ್ತೊಂದೆಡೆ ಕನಸಲ್ಲೂ ನೆನೆಸಿರದ ಮಟ್ಟದಲ್ಲಿ ಸಮಾಜವಾದಿ ಪಕ್ಷ ತನ್ನ ಉಮೇದುವಾರರ ಬಹುದೊಡ್ಡ ಕೂಟವನ್ನ ಗೆಲ್ಲಿಸಿಕೊಂಡು ಅವರನ್ನು ತನ್ನ ಸೈಕಲ್ ಹತ್ತಿಸಿ ಲೋಕಸಭೆಗೆ ಮುಟ್ಟಿಸಿದೆ. ಆದರೆ ಈಗಿನ ಬಿಸಿ ಬಿಸಿ ಚರ್ಚೆಯಂತೆ ಸಮಾಜವಾದಿ ಪಕ್ಷದಿಂದ ಗೆದ್ದು ಹದಿನೆಂಟನೇ ಲೋಕಸಭೆ ಪ್ರವೇಶಿಸಿರುವ ಅನೇಕ ಅನರ್ಹಗೊಳ್ಳಲಿದ್ದಾರೆ ಎಂಬುದೇ ಉತ್ತರ ಪ್ರದೇಶದಲ್ಲಿ ಫ್ಲೋಟ್ ಆಗಿರುವ ರಾಜಕೀಯದ ಸುಂಟರಗಾಳಿ. ಹೀಗೆ ಡಿಸ್ಕ್ವಾಲಿಫೈ ಆಗಬಹುದಾದ ಸಮಾಜವಾದಿ ಪಕ್ಷ ಮತ್ತು ಕಾಂಗ್ರೆಸ್ ಪಕ್ಷಗಳ ಎಂಪಿಗಳ ವಿರುದ್ಧ ಕೆಲವರು ಕೋರ್ಟ್ ಕಟಕಟೆ ಹತ್ತಿದ್ದು ಆಗಿದೆ. ಈಗ ಈ ಆರೋಪವನ್ನ ಖಚಿತಪಡಿಸುವ ಜವಾಬ್ದಾರಿ ನ್ಯಾಯಾಲಯ ನೀಡುವ ಅರ್ಹತೆ ಅಥವಾ ಅನರ್ಹತೆಯ ತೀರ್ಪನ್ನ ಒಪ್ಪಬೇಕಾಗಿದೆ. ನ್ಯಾಯದೇವರು ನೀಡುವ ಆರ್ಡರ್ ಮೇಲೆ ಮುಂದಿನ ಕ್ರಮಕ್ಕೆ ಮುಂದಾಗುವ ತೀರ್ಮಾನ ಚುನಾವಣಾ ಆಯೋಗ ಮಾಡಬೇಕಿದೆ. ಒಟ್ಟಾರೆ ತೀವ್ರತೆ ಪಡೆದುಕೊಂಡಿರುವ ಉತ್ತರ ಪ್ರದೇಶದ ಅನೇಕ ಸಂಸದರ ಡಿಸ್ಕ್ವಾಲಿಫಿಕೇಶನ್ ಚರ್ಚೆಯಿಂದ ಕಾಂಗ್ರೆಸ್, ಇಂಡಿ ಅಲಯನ್ಸ್ ಪಕ್ಷಗಳಿಗೆ ನಡುಕ ಹುಟ್ಟಿಸಿದರೆ, ಬಿಜೆಪಿ ಸಾರಥ್ಯದ ಎನ್ಡಿಎ ವಲಯದಲ್ಲಿ ಚೈತನ್ಯದ ಬೆಳಕಿಡಿ ತೆರೆದುಕೊಂಡಿದೆ. ಆದರೆ ಉತ್ತರ ಪ್ರದೇಶದಲ್ಲಿ ಮೊಳಕೆ ಒಡೆಯುತ್ತಿರುವ ಆಡಳಿತ ಪಕ್ಷದ ಒಳಜಗಳದ ನರೇಶನ್ ಎಷ್ಟರ ಮಟ್ಟಿಗೆ ಪ್ರತಿಪಕ್ಷಗಳಿಗೆ ಆಹಾರವಾಗಬಲ್ಲದು ಎಂಬುದನ್ನು ಕಾಲವೇ ತಂದಿಡಬೇಕಿದೆ. Political bureau, Vishwaplus T V.
Vishwaplus, ಜನಹಿತಕ್ಕಿದು ಜ್ಞಾನದ ಜಾಲ.